ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಟ್ಯಾರೋ ಲೈಫಿಗೆ welcome. So ನೀವೇನಾದರೂ ಮೊದಲನೇ ಸಲ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಗೈಸ್, ಇಂದಿನ ಒಂದು ಟಾಪಿಕ್ ಬಂದು ಮೇನ್ ಆಗಿ ನಿಮ್ಮ ಒಂದು ವ್ಯಕ್ತಿಯ ಕರೆಂಟ್ ಎನರ್ಜೀಸ್ ಬಗ್ಗೆ ಇರುತ್ತೆ. ಸೊ ನಿಮ್ಮ ಒಂದು ವ್ಯಕ್ತಿ ಏನು ಥಿಂಕ್ ಮಾಡ್ತಾ ಇದ್ದಾರೆ, ಏನಾದರೂ ಫೀಲಿಂಗ್ಸ್ ಇದೆಯಾ ಅವ್ರಿಗೆ, ಇದ್ದರೆ ಯಾವ ರೀತಿಯ ಒಂದು ಫೀಲಿಂಗ್ಸ್ ಇದೆ, ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಚಾನಲ್ನ ಬೆಳೆಸ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಓಕೆ, ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಡೀಪ್ ಬ್ರೀತಿಂಗ್ ಅಂತಕ್ಕಂಥದ್ದನ್ನ ಮಾಡಿ, ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೈಂಡಲ್ಲೇ ನಿಮ್ಮ ಪರ್ಸನ್ ಯಾರಿದ್ದಾರೆ, ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆ ವ್ಯಕ್ತಿಯನ್ನು ಮೈಂಡಲ್ಲಿ ವಿಜುವಲೈಸ್ ಮಾಡ್ಕೊಳ್ಳಿ. ಅವ್ರ ಹೆಸರು, ಡೇಟ್ ಆಫ್ ಬರ್ತ್, ಅವರ ಒಂದು ಭಾವಚಿತ್ರ ಮೈಂಡಲ್ಲಿ ವಿಜುವಲೈಸ್ ಮಾಡ್ಕೋತಾ ಈ ಒಂದು ಶಫ್ಲಿಂಗನ್ನು ನೋಡಿ ಎನರ್ಜೀಸ್ ಅಂತಕ್ಕಂಥದ್ದು ಪಿಕ್ ಆಗಲಿಕ್ಕೆ ಬಿಡಿ. Okay, dear universe, current energies ಯಾವ ಥರ ಇದೆ, ಕರೆಂಟ್ ಎನರ್ಜೀಸ್ ಆಫ್ ಪರ್ಸನ್ ಯಾವ ಥರ ಇದೆ. ಓಕೆ, ಎಂಪರರ್ ಕಾರ್ಡ್ ಬಂದಿದೆ. So we have the nine of cups. ಅವರ ಒಂದು ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ ಯೂನಿವರ್ಸ್, ದಯವಿಟ್ಟು ತಿಳಿಸ್ಕೊಡಿ. ಓಕೆ, ಪೇಜ್ ಎನರ್ಜೀಸ್ ಬರ್ತಾ ಇದೆ. Bottom of the deck we have the seven of swords. Okay, so guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಸಿ ಮೊದಲನೇದಾಗಿ ಕರೆಂಟ್ ಸಿಚುವೇಶನ್ ಬಗ್ಗೆ ಹೇಳ್ತೀನಿ. ನಿಮ್ಮ ಪರ್ಸನ್ ನಿಮಗೆಲ್ಲೋ ಅನ್ನಿಸ್ತಾ ಇದೆ ಅವ್ರು ಚೀಟಿಂಗ್ ಮಾಡ್ತಾ ಇದ್ದಾರೆ, ಬಿಟ್ಟು ಹೋಗ್ತಾ ಇದ್ದಾರೆ, ಕಮ್ಯುನಿಕೇಷನ್ ಸರಿಗೆ ಮಾಡ್ತಿಲ್ಲ, ರೆಸ್ಪಾನ್ಸ್ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥದ್ದು ಅವ್ರಿಗೆ ತುಂಬ ಕಮ್ಮಿ ಇದೆ. ಆ್ಯಂಡ್ ನೀವೇನಾದರೂ ಅವ್ರಿಗೆ ಏನಾದರೂ ವಿಚಾರ ಹೇಳಬೇಕು ಅಂತಂದರೆ ಅವರು ಕೈಗೆ ಸಿಗದೇ ಇರ್ತಕ್ಕಂಥ ಸನ್ನಿವೇಶಗಳು ಅಥವಾ ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಕ್ಕಂಥ ಸನ್ನಿವೇಶಗಳು ತುಂಬಾ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಅವರ ಕರೆಂಟ್ ಎನರ್ಜೀಸ್ ಬಗ್ಗೆ ನೋಡೋದಾದರೆ ಸ್ವಲ್ಪ ಈಗೋಯಿಸ್ಟಿಕ್ ಆಗಿದ್ದಾರೆ, ತುಂಬ ಒಂಥರ ನಿಮ್ಮ ಮೇಲೆ ಅನಾವಶ್ಯಕವಾಗಿ ಜಗಳ ಮಾಡೋದು, ಭಿನ್ನಾಭಿಪ್ರಾಯಗಳನ್ನು ಮೂಡಿಸೋದಾಗಿರ್ಬೋದು. ಅವ್ರಿಗೆಲ್ಲೋ ಅನ್ನಿಸ್ತಾ ಇದೆ, ಇಲ್ಲ ನಾನು ಖುಷಿಯಾಗೇ ಇದ್ದೀನಿ ಅಂತ ತೋರಿಸ್ಕೋತಾ ಇದ್ದಾರೆ ಹೊರಗಡೆ, ಬಟ್ ಏನು ಒಳಗಡೆ ನೋಡೋದಾದರೆ ಬಹಳ ಡಿಪ್ರೆಷನ್ನಲ್ಲಿದ್ದಾರೆ. ಯಾವುದೋ ಒಂದು ವಿಚಾರವಾಗಿ ತುಂಬ ತುಂಬ ಡಿಪ್ರೆಸ್ಡ್ ಇದ್ದಾರೆ ಈ ವ್ಯಕ್ತಿ. ಆದರೆ ಅದೇನು ಅಂತ ನಿಮಗೆ ತೋರಿಸ್ತಾ ಇಲ್ಲ ಅಥವಾ ಹೇಳ್ಕೊತಾ ಇಲ್ಲ ಈ ಒಂದು ವ್ಯಕ್ತಿ. ತುಂಬ ಒಂದು ಆಳವಾದ ನೋವು ಅಂತಕ್ಕಂಥದ್ದು ಈ ವ್ಯಕ್ತಿಗೆ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಹೇಳಬೇಕು ಅಂದರೆ ಅವ್ರಿಗೆ ಈ ಒಂದು ರೀಸನಿಂದ ನಿಮ್ಮ ಮೇಲೆ ಇರ್ತಕ್ಕಂಥ ಇಂಟ್ರೆಸ್ಟ್ ಸಹ ಸ್ಲೈಟ್ಲಿ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಎಷ್ಟೋ ಜನ ಕೇಳ್ತೀರಾ ಥರ್ಡ್ ಪಾರ್ಟಿ ಇನ್ಫ್ಲೂಯೆನ್ಸ್ ಏನಾದ್ರು ಇದೆಯಾ ಅಂತ ಇಲ್ಲಿ. ಅರೆ ಇವರು ಚೀಟಿಂಗ್ ಮಾಡ್ತಾ ಇದ್ದಾರೆ ನಿಜ, ಬಟ್ ಯಾವುದೋ ಒಂದು ವಿಚಾರಕ್ಕೆ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ. ಇಲ್ಲಿ ಯಾವುದೇ ಥರ್ಡ್ ಪಾರ್ಟಿ ಎನರ್ಜೀಸ್ ಅಂತಕ್ಕಂಥದ್ದಿಲ್ಲ. ಬಟ್ ಇವ್ರಿಗೆ ಸೆಲ್ಫ್ ಹೀಲಿಂಗ್ ಅಂತಕ್ಕಂಥದ್ದು ಬೇಕಾಗಿದೆ. ಅಥವಾ ಇವ್ರಿಗೆ ಒಂದು ರೀತಿ ಹೇಳ್ಬೇಕಂದ್ರೆ ಕೆಲಸದ ವಿಚಾರವಾಗಿ ಬಹಳ ಒಂದು ಜಗಳ ನಡೀತಾ ಇರ್ಬೋದು, ಅಥವಾ ಇವ್ರು ಎಲ್ಲಿ ಕೆಲಸ ಮಾಡ್ತಾರೆ ಆ ವರ್ಕ್ ಪ್ಲೇಸ್ ತುಂಬ ಟಾಕ್ಸಿಕ್ ಆಗಿದೆ, ಪ್ರತಿನಿತ್ಯ ಎದ್ರೆ ಜಗಳ ಆಡೋದು, ಅಥವಾ ಅವ್ರ ಬಾಸ್ ಜೊತೆ ತುಂಬಾ ಇವ್ರಿಗೆ ಸರಿ ಹೋಗ್ತಾ ಇಲ್ಲ ವಿಚಾರ ಕೆಲಸದ ವಿಚಾರವಾಗಿ ಅಂತಾನು ಹೇಳ್ಬೋದು. ಸೊ ಆ ವಿಚಾರವಾಗಿ ತುಂಬ ತುಂಬ ನೊಂದಿದ್ದಾರೆ. ಹೇಗೆ ಮುಂದೆ ದಾರಿ ಅಂತಕ್ಕಂಥದ್ದು ಕಾಣಿಸ್ತಾ ಇಲ್ಲ, ನನಗೆ ಮುಂದೆ ಏನು ಮಾಡಲಿ ಅನ್ನೋ ಒಂದು ಕೊರಗು ಅಂತಕ್ಕಂಥದ್ದು ವಿ ವಿಕೋಪಕ್ಕಿದೆ ಅಂತಾನೆ ಹೇಳ್ಬೋದು. ಆದರೂ ನಿಮ್ಮ ಪರ್ಸನ್ ಅಂತಕ್ಕಂಥದ್ದು ಅವರು ದೃಢಿಗೆ ದೃಢಿಗೆಡ್ತಾ ಇಲ್ಲ. ಅಂದರೆ ಇಲ್ಲ ಇದಾಗತ್ತೆ, ನಾನು ವೆಯ್ಟ್ ಮಾಡ್ತೀನಿ, ಓಕೆ ಸೊ ಮತ್ತೆ ನನಗೆ ಅವಕಾಶ ಅಂತಕ್ಕಂಥದ್ದು ಬರುತ್ತೆ, ನಾನು ಅನ್ನೋ ತನ ಅಂತಕ್ಕಂಥದ್ದು ಸ್ವಲ್ಪ ಜಾಸ್ತಿ. ಅಥವಾ ನನಗೆ ಯಾರೂ ಕೆಲಸ ಕೊಡದೇ ಇದ್ರೆ ಏನಂತೆ, ನಾನೇ ಕೆಲಸ ಮಾಡ್ತೀನಿ, ನಾನೇ ಓನಾಗಿ ಬಿಸ್ನೆಸ್ನ ಶುರು ಮಾಡ್ತೀನಿ. ಸೊ ಈ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಇದೆ ಅಂತಲೇ ಹೇಳ್ಬೋದು ನಿಮ್ಮ ಪರ್ಸನ್ಗೆ. ಆದ್ರೂ ಅವ್ರಿಗೆ ಸ್ಟಾರ್ಟ್ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ಓಕೆ ನನ್ನ ಹತ್ರ ಬಜೆಟ್ ಇಲ್ವೇನೋ, ಅಥವಾ ಬಜೆಟ್ಗೋಸ್ಕರ ನಾನು ಏನು ಮಾಡಲಿ, ಅಥವಾ ಯಾರಾದರೂ ಸಾಲ ಕೇಳಲಾ, ಸೊ ಈ ಥರ ಕನ್ಫ್ಯೂಷನ್ಸ್ ಅಂತಕ್ಕಂಥದ್ದು ತುಂಬ ವಿಪರೀತ ನಡೀತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇವರು ನಿಮಗೆ ಮೆಸೇಜ್ ಮಾಡಿದ್ರೂ ಮಾತುಕತೆ ಅಂತಕ್ಕಂಥದ್ದು ಅಷ್ಟು ಚೆನ್ನಾಗಿ ಆಗ್ತಿಲ್ಲ. ಕಾರಣ ಇಷ್ಟೇ, ಅವರ ಮನಸ್ಸಲ್ಲಿ ತುಂಬ ತುಂಬ ನೋವಿದೆ, ಒಂಥರ ಇರಿಟೇಷನ್ ಆಗ್ತಾ ಇದ್ದಾರೆ. ನೀವೇನಾದರೂ ತುಂಬ ಬಲವಂತವಾಗಿ ಮಾತಾಡ್ಸ್ಲಿಕ್ಕೆ ಹೋದ್ರೂ ಒಂಥರ ಜಗಳದ ರೀತಿಯಲ್ಲೇ ನಿಮ್ಮ ಕಾನ್ವರ್ಸೇಷನ್ ಎಂಡ್ ಆಗ್ತಾ ಇದೆ. ಸೊ ನಿಮ್ಗೆ ಏನು ಅನ್ನಿಸ್ತಾ ಇದೆ, ಪ್ರತಿ ಸಲ ಕಾಲ್ ಮಾಡಿದಾಗಲೂ ಈ ವ್ಯಕ್ತಿ ನನ್ನನ್ನು ಈ ಥರ ಇರಿಟೇಟ್ ಮಾಡ್ತಾ ಇದ್ದಾರಲ್ಲ, ಸೊ ಇವ್ರ ಜೊತೆ ಮಾತಾಡಿದ್ರೂ ಏನಷ್ಟು ಪ್ರಯೋಜನ ಇಲ್ಲ, ಸುಮ್ಮನೆ ಬಿಟ್ಬಿಡೋದಾ, ಸೊ ಈ ಥರ ಆಲೋಚನೆಗಳು ಸಹ ನಿಮಗೆ ತುಂಬಾ ಬರ್ತಿದೆ ಅಂತ ಹೇಳ್ಬೋದು. ಬಟ್ ನೀವು ಸಹ ಅವರ ಮೆಸೇಜ್ಗೋಸ್ಕರ, ಅವರ ಒಂದು ಕಾಂಟ್ಯಾಕ್ಟ್ಗೋಸ್ಕರ ತುಂಬಾ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ. ಏನೇ ಆಗಲಿ ಏನಾದರೂ ಸಹಾಯ ಮಾಡಿ ಅವ್ರಿಗೆ ಸಪೋರ್ಟಿವ್ ಆಗಿರಬೇಕು, ಅಥವಾ ನಾನೇ ಏನಾದರೂ ಮಾಡಬೇಕು ಅನ್ನೋ ಒಂದು ನಿಮ್ಮಲ್ಲಿ ಆ ಕ್ಷಮತೆ ಅಂತಕ್ಕಂಥದ್ದು ತುಂಬಾ ಕಾಣಿಸ್ತಾ ಇದೆ. ಬಟ್ ನೀವು ಸಹ ಅವಕಾಶ ಬರಲಿ, ನೋಡ್ಕೊಳ್ಳೋಣ, ಫಸ್ಟ್ ಅವ್ರಿಗೇನು ಪ್ರಾಬ್ಲಮ್ಸ್ ಇದೆ, ಸೊ ನೀವು ಸಹ ಅವ್ರಿಗೆ ಟೈಮ್ ಕೊಡೋದಕ್ಕೆ ರೆಡಿ ಆಗ್ತಾ ಇದ್ದೀರಾ ಈಗ, ರೈಟ್? ಸೊ ಆ ಥರ ಸಿಚುವೇಶನಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಗೈಡೆನ್ಸ್ ಸಿಗ್ತಾ ಇದೆ ಈ ಒಂದು ವಿಚಾರವಾಗಿ. ಸೊ ಡಿಯರ್ ಏಂಜಲ್ಸ್, ದಯವಿಟ್ಟು ತಿಳಿಸಿ ಯಾವ ಒಂದು ವಿಚಾರ ಇವ್ರಿಗೆ ಕಾಡ್ತಾ ಇದೆ. ಸೊ ಬಿಗ್ ಹ್ಯಾಪಿ ಚೇಂಜಸ್ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸ್. ಯಾವಾಗ ಅಂದರೆ within the next few weeks, ಕೆಲವೇ ವಾರದಲ್ಲಿ ಇವರ ಸಮಸ್ಯೆ ಅಂತಕ್ಕಂಥದ್ದು ಬಗೆಹರಿತಾ ಇದೆ. ಇವಾಗ ಸದ್ಯಕ್ಕೆ ನೀವು ಯಾವುದೇ ನಿರ್ಧಾರವನ್ನು ಮಾಡಲಿಕ್ಕೆ ಹೋಗಬೇಡಿ, not the right time ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ನೀವೇನಾದ್ರೂ ಇವಾಗ ಬದಲಾವಣೆ ಅಥವಾ ಏನಾದ್ರು ಮಾತಾಡ್ಸೋಕೆ ಹೋದ್ರೂ ಅದು ಅಷ್ಟು ಸಕ್ಸಸ್ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ದಿವಸ ಸುಮ್ಮನೆ ಇರಿ. ಕೆಲವೇ ವಾರದಲ್ಲಿ ಒಂದು ಖುಷಿಯಾದ ವಿಚಾರ, ನಾನು ಹೇಳಿದೆ ಎಷ್ಟೋ ಜನ ಮೆಸೇಜ್ಗೋಸ್ಕರ ಕಾಯ್ತಾ ಇದ್ದೀರಂತ, ಒಂದು ಖುಷಿಯಾದ ಸುದ್ದಿ ನಿಮ್ಮ ಪರ್ಸನ್ ಕಡೆಯಿಂದ ನೀವೇ ಕೇಳ್ತೀರಾ ಕೆಲವೇ ವಾರದಲ್ಲಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಅದ್ಭುತ ಮೆಸೇಜಸ್, thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡೋದನ್ನು ಮರಿಬೇಡಿ. ಸೊ ಇನ್ಯಾವ ಒಂದು ಘಟನೆ ನಡೆಯಲಿದೆ? ಓಕೆ, ಸೊ ಮನಿ ಪ್ರೊಸ್ಪ್ಯಾರಿಟಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆಲ್ರೆಡಿ ಏಂಜಲ್ ಸಹ ಅದನ್ನೇ ಹೇಳಿದ್ದಾರೆ. ಸೊ ಒಂದು ಒಳ್ಳೆಯ ಅವಕಾಶಗಳಂತಕ್ಕಂಥದ್ದು ಸಹ ಇಲ್ಲಿ ಬರ್ತಾ ಇದೆ. ಆ್ಯಂಡ್ ನಿಮ್ಮ ಇಂಟ್ಯೂಷನ್ನ ನೀವು ನಂಬಿ ಅಂತ ಸಹ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಮನಸ್ಸಿನ ಮಾತನ್ನು ನಂಬಿ, ಅದೆಲ್ಲೋ ಹೇಳ್ತಾ ಇರುತ್ತೆ ಏನೋ ಒಂದು ವಿಚಾರವಾಗಿ. ಆ್ಯಂಡ್ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ತುಂಬ ಬೇಗ ಎಂಡ್ ಆಗುತ್ತೆ ಅಂತ ಸಹ ಇಲ್ಲಿ ಬರ್ತಾ ಇದೆ. ಸೊ ಒಂದು ರೀತಿ ಹೇಳೋದಾದ್ರೆ ಎಲ್ಲ ಒಂದು ಪಾಸಿಟಿವ್ ಮೆಸೇಜಸ್ನ ನಾವಿಲ್ಲಿ ನೋಡಲಿಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಸೊ ಅದ್ಭುತ ಮೆಸೇಜಸ್. ಸೊ ಯೂನಿವರ್ಸ್ಗೆ thank you ಅಂತ ಖಂಡಿತವಾಗ್ಲೂ ತಿಳಿಸಿ. ಓಕೆ, ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ. ಆ್ಯಂಡ್ ನಿಮಗೆ ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ ಆಫೀಸ್ದು, ನೀವು ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟನ್ನು ಬುಕ್ ಮಾಡ್ಕೋಬೇಕಾಗತ್ತೆ. Okay, so thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು ಅಂತ ನಾನು ಹೇಳ್ತಾ, ಸೊ ಗಾಯ್ಸ್ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.